Audio Jungle.
ಶೋಷಿತರ ಜಾಗೃತಿ ಸಮಾವೇಶ.
ಶೋಷಿತರ ಜಾಗೃತಿ ಸಮಾವೇಶ ನಡೀತಿದೆ ಸರ್ ಚಿತ್ರದುರ್ಗದ್ದು.
ಇವತ್ತು ಶೋಷಿತರ ಸಮಾವೇಶ ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಶೋಷಿತರ ಮಹಾ ಒಕ್ಕೂಟದಿಂದ ಮತ್ತೆ ಪ್ರಗತಿಪರ ಹೋರಾಟಗಾರರು ಮತ್ತೆ ಹಿಂದುಳಿದ ಜಾತಿಗಳ ಒಕ್ಕೂಟ ಅವರೆಲ್ಲ ಸೇರ್ಕೊಂಡು ಸಮಾವೇಶ ಮಾಡ್ತಾ ಇದ್ದಾರೆ. ನನಗೂ ಕರೆದಿದ್ದಾರೆ, ನಮ್ಮ ಅಧ್ಯಕ್ಷರಿಗೂ ಕರೆದಿದ್ದಾರೆ, DK ಶಿವಕುಮಾರ್ಗೆ. ಬಂದಿದ್ದೀವಿ ಅಷ್ಟೇ.
ಹ್ಞೂ ಸರ್. ಸರ್, ಈ
ಸರ್, ಈಗ ಕಾಂತರಾಜ್ ಆಯೋಗದ ವರದಿ ಮತ್ತು ಸದಾಶಿವ ಆಯೋಗದ ವರದಿ ಜಾರಿ ಬಗ್ಗೆ ಮನವಿ ಸಲ್ಲಿಸ್ತಿದ್ದಾರೆ.
ಸಲ್ಲಿಸಲಿ. ಈಗ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಆ ವರದಿ ತಯಾರಾಗಿರ್ಲಿಲ್ಲ. ಅದಾದ್ಮೇಲೆ ಇದ್ರ ಸಮ್ಮಿಶ್ರ ಸರ್ಕಾರ ಬಂತು. ಆಗ ಕುಮಾರಸ್ವಾಮಿ ತಗೊಳ್ಳಿಲ್ಲ, ಅದನ್ನ ತಯಾರಾಗಿತ್ತು ಆಗ. ಅದಾದ್ಮೇಲೆ ಬಿಜೆಪಿ ಸರ್ಕಾರನೂ ಕೂಡ ತಗೊಳ್ಳಿಲ್ಲ. ಈಗ ಕೊಟ್ರೆ ತಗೋತೀವಿ.
ಸರ್, ಅಟ್ಲೀಸ್ಟ್ ಪಬ್ಲಿಕ್ ಡೊಮೈನ್ನಲ್ಲಿ ಅದು ಡಿಸ್ಕಷನ್ಗೆ ತರಬೇಕಲ್ವ ಸರ್ ಇದನ್ನು?
ಆಯ್ತಪ್ಪ, ಇನ್ನೂ ಕೊಟ್ಟೇ ಇಲ್ವಲ್ರಿ, ವರದಿ ಏನಿದೆ ಅಂತ ಗೊತ್ತೇ ಇಲ್ವಲ್ಲಪ್ಪ. ಇನ್ನೂ ಕೊಟ್ಟಿಲ್ಲ, ವರದಿ ಕೊಟ್ಟಿಲ್ಲ. ವರದಿಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದರಿಂದ ಅದು ಕೊಟ್ಟ ಮೇಲೆ ನೋಡೋಣ, ಚರ್ಚೆ ಮಾಡೋಣ.
ಸರ್, ಮಂಡ್ಯ ಜಿಲ್ಲೆ ಸಂಬಂಧಪಟ್ಟಂಗೆ ಇವತ್ತೇ ಆರಶಕಲ್ಲಿ ಹೋಗ್ತಿದ್ದಾರೆ ಸರ್, ಹಳ್ಳಿಗೆ ಹೋಗ್ತಿದ್ದಾರೆ, ಹನುಮ ಧ್ವಜ ಕಿತ್ತಿಯಾರ ಅಂದ್ಕೊಂಡು ಮಂಡ್ಯ ಜಿಲ್ಲೆ ಹಳ್ಳಿಗೆ ಆರಶಕ್ಕೆ ಹೋಗ್ತಿದ್ದಾರೆ ಸರ್. ಈಗ ಹನುಮ ಧ್ವಜ ಕಿತ್ತಿದ್ದಾರೆ, ಸಿದ್ದರಾಮಯ್ಯ ಹೆಸರಲ್ಲಿ ರಾಮ ಇದ್ದಾರೆ, ಆದ್ರೆ ಅವ್ರ ಮನಸ್ಸಲ್ಲಿ ಟಿಪ್ಪು ಇದ್ದಾರೆ ಅಂದ್ಕೊಂಡು ವಾಗ್ದಾಳಿ ಮಾಡಿದೆ ಸರ್.
ಈಗ ನೋಡಪ್ಪ, ಮಂಡ್ಯದ ಜಿಲ್ಲೆನಲ್ಲಿ ಒಂದು ಕಡೆ ಈ ಇದ್ರ ಬಾವುಟ ಆರಿಸೋದ್ರ ಬದಲು, ಭಾರತ ದೇಶದ ಬಾವುಟ ಆರಿಸೋದ್ರ ಬದಲು ಇದನ್ನ ಆರಿಸ್ಬಿಟ್ಟಿದ್ರು, ಇಂಥದ್ದು ಭಗವದ್ ಜೆಂಡ ಆರಿಸ್ಬಿಟ್ಟಿದ್ರು.
ಭಗವತ್
ಅದು ಸರಿ ಇಲ್ಲ ಮಾಡೋದು ಹೇಳಿದ್ದೀನಿ. ಅದ್ರ ಬದಲು ನಮ್ಮ ದೇಶದ ಬಾವುಟ ಆರಿಸಿ ಅಂತ. ಇನ್ನೇನು ಇದ್ರೆ ಇದೆಯಾ?
Sir, how are you
sir, ಶಾಮನೂರ್ ಶಿವಶಂಕರಪ್ಪನವರು
sir, ಈಗ ಶಾಮನೂರ್ ಶಿವಶಂಕರಪ್ಪ ಅವರು ತಮ್ಮ ಹಿರಿಯ ಇವರಿದ್ದಾರೆ ಮುಖಂಡರು ಸರ್.
ಸರ್, ಶಾಮನೂರ್
ಶಾಮನೂರ್
Shamanur Shivashankar
ಶಿವಶಂಕರಪ್ಪನವರು ಶಿವಮೊಗ್ಗದಲ್ಲಿ BY Vijayendra ಗೆಲ್ಲಿ.
ಶಿವಶಂಕರಪ್ಪ ಅವರು ಸರ್ ಶಿವಮೊಗ್ಗದಲ್ಲಿ BY Raghavendra ಗೆಲ್ಲಿಬೇಕು ಅಂತೇಳಿ ವಿಚಾರ ಹೇಳ್ತಾರೆ.
ಗೊತ್ತಿಲ್ಲ, ಅವ್ರ ಜೊತೆ ಮಾತಾಡ್ತೀನಿ.
sir, how are you foreseeing Congress prospects in Lok Sabha elections sir?
4C will win around 20 seats in coming Lok Sabha elections. Congress party would win around 20 seats. ನಾವು ಬಿಜೆಪಿಯವರ ತರ ಸುಳ್ಳು ಹೇಳಕ್ ಹೋಗಲ್ಲ.
Sir sir sir.
28 28 ಗೆಲ್ತೀವಿ ಅಂತ ಹೇಳಕ್ ಹೋಗಲ್ಲ. 20 ಗೆಲ್ಬಹುದು ಅಂತ 15, ಬಿಟ್ವೀನ್ 15 and 20 ಗೆಲ್ಬಹುದು ಅಂತ ಅನ್ಕೊಂಡಿದ್ದೀವಿ.
Is there any survey reports for that, sir?
sir, OPS ಜಾರಿ ಬಗ್ಗೆ ಸರ್ಕಾರ ಯಾವ ತೀರ್ಮಾನ ಕೈಗೊಂಡು?
Is there any survey reports that you have?
ಮಾಡಿಸಿದೀವಿ survey report ಎಲ್ಲ ಮಾಡಿಸಿದ್ವಿ.
ಸರ್, OPS ಜಾರಿ ಬಗ್ಗೆ ಸರ್ಕಾರ ಯಾವ ತೀರ್ಮಾನ ಕೈಗೊಂಡು?
ಇಲ್ಲ, ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಬೇಕು.
ಸರ್, ಒಂದ್ ಕಡೆ ಲೋಕಸಭೆದು ಚರ್ಚೆ ಆಗ್ತಾ ಇದೆ, ಬಿಸಿ ಬಿಸಿ ಇದೆ, ಆದ್ರೆ ಬೇರೆ ತಮ್ಮ ಇಂಡಿಯಾ ಒಕ್ಕೂಟ ಇದೆಯಲ್ಲ ಸರ್, ಈಗ ಮಮತಾ ಬ್ಯಾನರ್ಜಿ ಆಗಿರ್ಬೋದು, ನಿತೀಶ್ ಅವರಾಗಿರ್ಬೋದು, ಬಿಟ್ಟು ಹೋಗ್ತಾ ಇದಾರೆ, ಇಲ್ಲಿ ಬಲಪಡಿಸ್ತಾ ಇದೀರಾ, ಅಲ್ಲಿ ಬಿಟ್ಟು ಹೋಗ್ತಾ ಇದಾರೆ, ಏನಂತ ಸರ್?
ಯಾಕೆ?
ಇಲ್ಲ, ಅದ್ರಲ್ಲಿ ಮಾತಾಡ್ತಾರೆ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ. ನಾವು ಅದರಲ್ಲಿ.